ಏನೋ ಈ ರೀತಿ ಜಟಾಪಟಿಗಿಳಿದಾಗ ಕೈ ದಲಿತ ನಾಯಕರಿಗೆ ಸಿಎಂ ಕಿವಿಮಾತು ಹೇಳುವಂತ ಪ್ರಸಂಗ ನಡೀತು. ಇಂಥ ವಿಚಾರದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಹೋರಾಡಬೇಕು ಅಂತ ಹೇಳಿದ್ದಾರೆ. ಯಾರ ಮೇಲೂ ಅನುಮಾನ ಪಡದೆ ಒಟ್ಟಾಗಿ ಚರ್ಚಿಸಬೇಕು. Muniyappa ಖರ್ಗೆಯನ್ನ ಬೇರ್ಪಡಿಸೋದು ಸರಿಯಲ್ಲ. ಅವರಿಬ್ಬರು ಈ ಸಮುದಾಯದಲ್ಲಿ ಅಣ್ಣ ತಮ್ಮಂದಿರಿದ್ದ ಹಾಗೆ. ನಿಮ್ಮ ಸಮಸ್ಯೆ ಏನೇ ಇದ್ರೂ ಕೂಡ ಬಗೆಹರಿಸಲು ನಾವು ಸಿದ್ಧರಿದ್ದೀವಿ. ಮೂರು ಪಕ್ಷಗಳಿಗೂ ಧಿಕ್ಕಾರ ಕೂಗಿರೋದನ್ನ ನಾನು ನೋಡಿದ್ದೇನೆ. ಕಾರ್ಯಕ್ರಮದಲ್ಲಿ ಘೋಷಣೆ ಕೂಗಿದ ಜನರಿಗೆ ಸಿಎಂ ಈ ರೀತಿ ಕಿವಿಮಾತು ಹೇಳಿದ್ದಾರೆ. ದಲಿತ ನಾಯಕರಿಗೆ ಈ ರೀತಿಯಾಗಿ ಸಿಎಂ ಕುಮಾರಸ್ವಾಮಿ ಕಿವಿಮಾತು ಹೇಳಿದ್ದಾರೆ.
ಇವತ್ತು ಬಹುಶಃ ರಾಜ್ಯದ ರಾಜಕಾರಣದಲ್ಲಿ ಸನ್ಮಾನ್ಯ mallikarjunKharge ಅವರು ಹಾಗೂ Muniyappa ನವರು ಹಿರಿಯರಿದ್ದಾರೆ. ಆ ಎರಡು ಶಕ್ತಿಗಳನ್ನ ತಾವು ಯಾವುದೇ ಕಾರಣಕ್ಕೂ ಬೇರ್ಪಡಿಸ್ತಕ್ಕಂಥ ಕೆಲಸಗಳಾಗಬಾರದು. ಅವರಿಬ್ಬರು ಅಣ್ಣ ತಮ್ಮಂದರ ರೀತಿಯಲ್ಲಿ ಇವತ್ತು ನಿಮ್ಮ ಒಂದು ಸಮಾಜದ, ನಮ್ಮ ಸಮಾಜಗಳ ಏಳಿಗೆಗೆ ಯಾವ ಯಾವ ಒಂದು ಲೋಪದೋಷಗಳಿದ್ದಾವೆ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸ್ವಾತಂತ್ರ್ಯ ಬಂದ ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಂತ ಈ ಒಂದು ಸಂವಿಧಾನದ ಒಂದು ಶಕ್ತಿ ಏನಿದೆ ಅದನ್ನು ಅನುಷ್ಠಾನಕ್ಕೆ ತರ್ತಕ್ಕಂಥದ್ರಲ್ಲಿ ಆ ಇಬ್ಬರು ನಾಯಕರ ಮೇಲೆ ಯಾರೂ ತಾವು ಅನುಮಾನವನ್ನು ವ್ಯಕ್ತಪಡಿಸ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಇವತ್ತು mallikarjunKharge ಅವರು ಹಿರಿಯರೇನಿದ್ದಾರೆ, ಅವರಿಗೆ ಅನುಭವ ಇದೆ. ಅವರು ಎಂದು ನಿಮ್ಮ ಒಂದು ಬೇಡಿಕೆಗಳಿಗೆ ಯಾವುದೇ ಸಭೆ ಸಮಾರಂಭಗಳಲ್ಲಿರಲಿ, ಯಾವುದೇ ಸಭೆಗಳಿಗೆ ಬಂದಾಗ ವಿರೋಧವನ್ನು ವ್ಯಕ್ತಪಡಿಸಿರ್ತಕ್ಕಂಥವರಲ್ಲ ಅವರು.